ಎಲ್ಲರಿಗೂ ನಮಸ್ಕಾರ. ಈ ದಿನದ ಶೀರ್ಷಿಕೆ ಸಂಕ್ರಾಂತಿ. ಇದನ್ನು ರಚಿಸಿ ಆಡಿದವರು ಯರಗೋಳು ಡ್ಯಾಂ ರೂವಾರಿಗಳಾದ ಚಾಕೃಚಂ. ಶಿವ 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 ಶಂಕರ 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 ಶಿವ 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 ಶಂಕರ ಶಂಕರ ಶಂಕರ. ಬಂತು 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 ಸಂಕ್ರಾಂತಿ ಹಬ್ಬ ಬಂತು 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 ಸಂಕ್ರಾಂತಿ ಹಬ್ಬ ಬಂತು ಬಂತು ಸುಗ್ಗಿಯ ಹಬ್ಬ ಬಂತು ಬಂತು ಉತ್ತರಾಯಣ ಪುಣ್ಯಕಾಲ ಬಂತು ಬಂತು. ಭೂಮಿ ಧಾನ್ಯ ರಾಸುಗಳ ಪೂಜೆ ಮಾಡೋಣ, ರಂಗು ರಂಗಿನ ಬಣ್ಣ ಬಣ್ಣದ ಗಾಳಿಪಟ ಬಿಡೋಣ. ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ. ಉತ್ತರಾಯಣ ಪುಣ್ಯಕಾಲ ಪವಿತ್ರ ಕಾಲ, ಉತ್ತರಾಯಣ ಪುಣ್ಯಕಾಲ ಪವಿತ್ರ ಕಾಲ, ಸೂರ್ಯ ತನ್ನ ಪಥ ಬದಲಿಸುವ ಕಾಲ, ಸೂರ್ಯ ತನ್ನ ಪಥ ಬದಲಿಸುವ ಕಾಲ, ಸ್ವರ್ಗದ ಬಾಗಿಲು ತೆಗೆಯುವ ಕಾಲ, ಪವಿತ್ರ ಗಂಗೆ ಧರೆಗಿಳಿದ ಕಾಲ, ಶಿವ ಪಾರ್ವತಿ ಮದುವೆಯಾದ ಕಾಲ. ಬಂತು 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 ಸಂಕ್ರಾಂತಿ ಹಬ್ಬ ಬಂತು ಬಂತು ಸುಗ್ಗಿಯ ಹಬ್ಬ ಬಂತು ಬಂತು ಉತ್ತರಾಯಣ ಪುಣ್ಯಕಾಲ ಬಂತು ಬಂತು. ಭೂಮಿ ಧಾನ್ಯ ರಾಸುಗಳ ಪೂಜೆ ಮಾಡೋಣ, ರಂಗು ರಂಗಿನ ಬಣ್ಣ ಬಣ್ಣದ ಗಾಳಿಪಟ ಬಿಡೋಣ. ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ. ಆಂಗ್ಲ ವಿಜ್ಞಾನಿ ಶತಮಾನಗಳಿಂದೆ ಹೇಳಿರುವನು, ಆಂಗ್ಲ ವಿಜ್ಞಾನಿ ಶತಮಾನಗಳಿಂದೆ ಹೇಳಿರುವನು, ಸಂಕ್ರಾಂತಿ ಸಂಭ್ರಮಿಸದೆ ಸೂರ್ಯ ಮಕರ ರಾಶಿಗೆ. ಸಂಕ್ರಾಂತಿ ಸಂಭ್ರಮಿಸದೆ ಸೂರ್ಯ ಮಕರ ರಾಶಿಗೆ. ಶ್ರೀಕೃಷ್ಣ ಉತ್ತರಾಯಣ ಕಾಲ ಪುಣ್ಯಕಾಲ ಎಂದಿರುವನು. ಉತ್ತರಾಯಣದೋಳು ಭೀಷ್ಮ ಪ್ರಾಣ ತ್ಯಜಿಸಿದ. ಉತ್ತರಾಯಣದೋಳು ಭೀಷ್ಮ ಪ್ರಾಣ ತ್ಯಜಿಸಿದ. ಸಂಕ್ರಾಂತಿ ಹಬ್ಬ ದಕ್ಷಿಣ ಭಾರತದ ಬೃಹತ್ ಹಬ್ಬ. ಸಂಕ್ರಾಂತಿ ಹಬ್ಬ ದಕ್ಷಿಣ ಭಾರತದ ಬೃಹತ್ ಹಬ್ಬ. ಬಂತು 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 ಸಂಕ್ರಾಂತಿ ಹಬ್ಬ, ಬಂತು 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 ಸುಗ್ಗಿಯ ಹಬ್ಬ ಬಂತು ಬಂತು. ಉತ್ತರಾಯಣ ಪುಣ್ಯಕಾಲ ಬಂತು ಬಂತು. ಭೂಮಿ ಭೂಮಿ ಧಾನ್ಯ ರಾಸುಗಳ ಪೂಜೆ ಮಾಡೋಣ. ಭೂಮಿ ಧಾನ್ಯ ರಾಸುಗಳ ಪೂಜೆ ಮಾಡೋಣ. ರಂಗು ರಂಗಿನ ಬಣ್ಣ ಬಣ್ಣದ ಗಾಳಿಪಟ ಬಿಡೋಣ. ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ. ದವಸ ಧಾನ್ಯದಿಂದ ಸುಗ್ಗಿಯಿಂದ ಜನ ಹಿಗ್ಗುವರು. ದವಸ ಧಾನ್ಯದಿಂದ ಸುಗ್ಗಿಯಿಂದ ಜನ ಹಿಗ್ಗುವರು. ಆ ರಾತ್ರಿ ಬೆಂಕಿ ಕಾಸು ಅಹಂಕಾರ ತೊಲಗಿಸುವರು. ಆ ರಾತ್ರಿ ಬೆಂಕಿ ಕಾಸು ಅಹಂಕಾರ ತೊಲಗಿಸುವರು. ಮನೆ ಸೂಚಿ ಎತ್ತುಗಳ ಅಲಂಕಾರದಿಂದ ಓಟ. ಮನೆ ಸೂಚಿ ಎತ್ತುಗಳ ಅಲಂಕಾರದಿಂದ ಓಟ. ಪವಿತ್ರ ಸ್ಥಳಗಳಲ್ಲಿ ಸ್ನಾನ ಮಾಡಿ ತರ್ಪಣೆ ಮಾಡುವರು. ಪವಿತ್ರ ಸ್ಥಳಗಳಲ್ಲಿ ಸ್ನಾನ ಮಾಡಿ ತರ್ಪಣೆ ಮಾಡುವರು. ನಮ್ಮ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರ ಉಳಿಸೋಣ. ನಮ್ಮ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರ ಉಳಿಸೋಣ. ಆಯ್ ಬಂತು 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 ಸಂಕ್ರಾಂತಿ ಹಬ್ಬ ಬಂತು ಬಂತು. ಸುಗ್ಗಿ ಹಬ್ಬ ಬಂತು ಬಂತು. ಉತ್ತರಾಯಣ ಪುಣ್ಯಕಾಲ ಬಂತು ಬಂತು. ಭೂಮಿ ಧಾನ್ಯ ರಾಸುಗಳ ಪೂಜೆ ಮಾಡೋಣ. ರಂಗು ರಂಗಿನ ಬಣ್ಣ ಬಣ್ಣದ ಗಾಳಿಪಟ ಬೀಡೋಣ.
ರಂಗು ರಂಗಿನ ಬಣ್ಣ ಬಣ್ಣದ ಗಾಳಿಪಟ ಬಿಡೋಣ. ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ. ಶಿವ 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 ಶಂಕರ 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 ಶಂಕರ. ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ ಬಂತು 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 ಬಂತು. ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ ಬಂತು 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 ಬಂತು. ಧನ್ಯವಾದಗಳು, ನಮಸ್ಕಾರ.